ನಮಸ್ಕಾರ, Tv13 Karnataka ಸುದ್ದಿವಾಹಿನಿಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ರಚನಾ ಚಂದ್ರಶೇಖರ್. ಹೆಡ್ಲೈನ್ಸ್: ಸರ್ಕಾರಿ ಪ್ರೌಢಶಾಲೆ ಸೊಲ್ಲಾಪುರ ವಿದ್ಯಾರ್ಥಿಗಳಿಗೆ ಉಚಿತ ಬೇಸಿಗೆ ಶಿಬಿರ. ನವಜಾತ ಶಿಶು ಬಿಸಾಡಿ ಹೋದ ನಿರ್ದಯಿ ತಾಯಿ. ಅಜ್ಜಂಪುರ ಸಮೀಪದ ಸೊಲ್ಲಾಪುರ ಪ್ರೌಢಶಾಲೆಯಲ್ಲಿ ಏಳು, ಎಂಟು, ಒಂಬತ್ತನೇ ತರಗತಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಉಚಿತ ಬೇಸಿಗೆ ಶಿಬಿರವನ್ನು ಶಾಲಾ ಮುಖ್ಯ ಶಿಕ್ಷಕರು, ಶಿಕ್ಷಕ ವರ್ಗದವರು, ಸಿಬ್ಬಂದಿಗಳು ಆಯೋಜಿಸಿದ್ದು, ಸೊಲ್ಲಾಪುರ ಶಾಲೆಯಲ್ಲದೆ ಆಸಕ್ತಿ ಇರುವ ಬೇರೆ ಯಾವುದೇ ಮಕ್ಕಳು ಬಂದರೂ ಸಹ ಬೇಸಿಗೆ ಶಿಬಿರಕ್ಕೆ ಉಚಿತವಾಗಿ ಸೇರಿಸಿಕೊಳ್ಳಲಾಗುವುದು. ಚಿತ್ರಕಲೆ, ಇಂಗ್ಲಿಷ್ ಗ್ರಾಮರ್, ಮೆಂಟಲ್ ಎಬಿಲಿಟಿ, ಚರ್ಚಾ ಸ್ಪರ್ಧೆ, ಭಾರತದ ಇತಿಹಾಸ, ಭಾರತದ ಸಂವಿಧಾನ, ಚೆಸ್ ತರಬೇತಿ, ಕವನ ವಾಚನ, ಬೇಸಿಕ್ ಕಂಪ್ಯೂಟರ್, ಸಾಮಾನ್ಯ ಜ್ಞಾನ ಇನ್ನಿತರ ವಿಷಯಗಳನ್ನು ಕಲಿಸಿಕೊಡಲಾಗುವುದು. ಈ ಬೇಸಿಗೆಯಲ್ಲಿ ಹವಾಮಾನ ವೈಪರೀತ್ಯದಿಂದಾಗಿ ರೋಗಗಳನ್ನು ಮಕ್ಕಳಿಗೆ ಬಾರದಂತೆ ಆದಷ್ಟು ತಡೆಗಟ್ಟಲು ರಜಾ ದಿನಗಳಲ್ಲಿ ಮಕ್ಕಳು ಓದುವ ಬದಲು ಸಮಯ ವ್ಯಯ, ಇತ್ತೀಚೆಗೆ ಅನೇಕ ರೀತಿಯ ಅವಘಡಗಳು ಹೆಚ್ಚಾಗುತ್ತಿದ್ದು, ಅವುಗಳನ್ನು ಗಮನಿಸಿ ನಮ್ಮ ಶಾಲೆಯ ಎಲ್ಲ ಶಿಕ್ಷಕರು ಚರ್ಚಿಸಿ ತೀರ್ಮಾನ ತೆಗೆದುಕೊಂಡು ಬೇಸಿಗೆ ಶಿಬಿರ ಮಾಡುತ್ತಿದ್ದು, ವಿದ್ಯಾರ್ಥಿಗಳು, ಪೋಷಕರು ಹೆಚ್ಚಿನ ಆಸಕ್ತಿ ವಹಿಸಿದರೆ ಬೇಸಿಗೆ ಶಿಬಿರವನ್ನು ಮತ್ತೊಮ್ಮೆ ಚರ್ಚಿಸಿ ಅಗತ್ಯವಿದ್ದರೆ ಮುಂದುವರಿಸಲಾಗುವುದು. ವಿಕಾ ಸಂಸ್ಥೆ, ಹಳೆಯ ವಿದ್ಯಾರ್ಥಿಗಳು, ಗ್ರಾಮಸ್ಥರು, ಸುತ್ತಮುತ್ತಲಿನ ಗ್ರಾಮಸ್ಥರು, ಗ್ರಾಮ ಪಂಚಾಯಿತಿ, ಸಹಕಾರ ಸಂಘ, ಎಸ್ಡಿಎಂಸಿ ಎಲ್ಲರ ಸಹಕಾರದೊಂದಿಗೆ ಮಾಡಲಾಗುತ್ತಿದ್ದು, ಹಳೆಯ ವಿದ್ಯಾರ್ಥಿಗಳು ಸಹ ಶಿಬಿರದಲ್ಲಿ ಬಂದು ಹಲವಾರು ರೀತಿಯ ಮಾಹಿತಿ ನೀಡಲಿರುವರು ಎಂದು ಮುಖ್ಯ ಶಿಕ್ಷಕರಾದ ಎಚ್ ಎನ್ ಪರಮೇಶ್ವರಪ್ಪ ಹೇಳಿದರು. ಶಿಕ್ಷಕರಾದ T M Basavarajappa, K Hemanth Kumar, C Mallikarjunappa, M R Savita, D V Rajeshwari, H M Renukappa, S Sridhar, M C Rameshappa, S M Yogarajeshwari, N R Usha, N M Vinoda, T R Manjunath ಇತರರು ಶಿಬಿರ ನಡೆಸುತ್ತಿದ್ದರು. ಇಂತಹ ಶಿಬಿರಗಳನ್ನು ಉಪಯೋಗಿಸಿಕೊಂಡರೆ ಮಕ್ಕಳ ಭವಿಷ್ಯ ಉಜ್ವಲವಾಗುವುದೆಂಬುದು ನಮ್ಮ ವಾಹಿನಿಯ ಆಶಯ. ವರದಿ Sollapura Shivamurthy S, Ajjampura, T V thirteen Karnataka.
ನಮ್ಮ ಶಾಲೆಯಲ್ಲಿ ಬೇಸಿಗೆ ರಜಾ ಕುರಿತು ಸಮ್ಮರ್ ಕ್ಯಾಂಪನ್ನು ಇಟ್ಟಿದ್ದಾರೆ ನಮ್ಮ ಟೀಚರ್ಸ್ಗಳು. ಮನೆಗಿದ್ದರೆ ನಾವು ಮೊಬೈಲ್ ನೋಡಿ ಎಲ್ಲ ಇದು ಕಣ್ಣೆಲ್ಲ ನೋವ್ತವೆ ಮತ್ತು ಬಿಸಿಲಲ್ಲಿ ಆರೋಗ್ಯ ಕೆಡಿಸ್ಕೊಳ್ತೀವಿ. ಅದಕ್ಕೋಸ್ಕರ ನಮ್ಮ ಟೀಚರ್ಸ್ಗಳು ಎಲ್ಲ ಸೇರಿ ಸಮ್ಮರ್ ಕ್ಯಾಂಪನ್ನು ಆಯೋಜಿಸಿದ್ದಾರೆ. ನಮ್ಮ ಶ ಟೀಚರ್ಸ್ಗಳು ನಮಗೆ ನಮ್ಮ ಭವಿಷ್ಯಕ್ಕೆ ತುಂಬ ಅನುಕೂಲವಾಗುವಂತಹದ್ದು ಮಾಡಿದ್ದಾರೆ, ಈ ಅನುಕೂಲವಂತದ್ದು ಮಾಡಿದ್ದಾರೆ. ನನ್ನ ಹೆಸರು ಸಿಂಚನ.
ನಮ್ಮ ಶಾಲೆಯಲ್ಲಿ ಈಗ ಸಮ್ಮರ್ ಕ್ಯಾಂಪನ್ನು ಆಯೋಜಿಸಲಾಗಿದೆ. ಇದರಿಂದ ನಮಗೆ ಕಾಂಪಿಟೇಟಿವ್ ಎಕ್ಸಾಮ್ಗಳಿಗೆ ತುಂಬ ಅಗತ್ಯವಾದ ಮಾಹಿತಿಗಳನ್ನು ನೀಡುತ್ತಾರೆ. ಇದರಲ್ಲಿ ಈಗ ಅಗ್ನಿವೀರ್ ಅಂತ ಆರ್ಮಿ ಎಕ್ಸಾಮ್ ಇದಾಗಿದೆ, ಅದ್ರ ಬಗ್ಗೆಯೂ ಮಾಹಿತಿ ನೀಡಿದ್ದಾರೆ.
ಸಿಂಪಲ್ಲಾಗಿ ಹೇಳ್ಬಿಡ್ರಿ.
ಚೆಸ್ ಕಾಂಪಿಟೇಷನ್ ಎಕ್ಸಾಮ್ಗಳಿಗೆ, ಕಾಂಪಿಟೇಷನ್ಗಳಿಗೆ, ಟೂರ್ನಮೆಂಟ್ಗಳಿಗೆ ನಮ್ಮ ಟೀಚರ್ಸ್ಗಳು ಕರ್ಕಂಡು ಹೋಗ್ತಾರೆ. ಅದರಿಂದ ತುಂಬ ಉಪಯೋಗ ಆಗುತ್ತೆ ಹೇಳುತ್ತಾ ಮಾತು ಕಸ್.
ಸರ್ಕಾರಿ ಪ್ರೌಢಶಾಲೆ ಸೊಲ್ಲಾಪುರ, ತರೀಕೆರೆ ತಾಲೂಕು. ಈ ಒಂದು ಶಾಲೆಯಲ್ಲಿ ಮಕ್ಕಳಿಗೆ ಈಗ ಹದಿನೇಳನೇ ತಾರೀಕು ಪರೀಕ್ಷೆ ಮುಗಿದಿರೋದ್ರಿಂದ ನಮ್ಮ ಮಕ್ಕಳಿಗೂ ಅನುಕೂಲ ಆಗುವಂತೆ ಸೊಲ್ಲಾಪುರದ ಎಲ್ಲ ಸಂಘ ಸಂಸ್ಥೆಗಳ ಸಹಕಾರದಿಂದ, ವಿಕಸಂರವರ ಸಹಕಾರದಿಂದ, ಗ್ರಾಮಸ್ಥರ ಸಹಕಾರದಿಂದ, ಹಳೆಯ ವಿದ್ಯಾರ್ಥಿಗಳ ಸಹಕಾರದಿಂದ ನಮ್ಮ ಶಾಲೆಯ ದಾಖಲಾತಿ ಹೆಚ್ಚಿಸುವ ನಮ್ಮ ಶಾಲೆಯ ಎಲ್ಲ ಶಿಕ್ಷಕರ ಸಹಕಾರದಿಂದ ಈ ಒಂದು ಶಾಲೆಯಲ್ಲಿ ಮಕ್ಕಳಿಗೆ ಕಂಟಿನ್ಯೂಸ್ ಎಜುಕೇಷನ್ ಕಂಟಿನ್ಯೂಸ್ ಇರಲಿ ಅಂತೇಳಿ ನಾವು ಈ ಒಂದು ಕಾರ್ಯಕ್ರಮವನ್ನು ಹಾಕ್ಕೊಂಡಿದ್ದೀವಿ. ಈ ಕಾರ್ಯಕ್ರಮದ ಯಶಸ್ಸಿಗೆ ಎಲ್ಲರ ಸಹಕಾರ ಅಗತ್ಯ. ಶಾಲೆಗೆ ತಮ್ಮ ನನ್ನ ಹೆಸರು ಪರಮೇಶ್ವರಪ್ಪ ಎಚ್ ಎನ್ ಅಂತೇಳಿ, ಸರ್ಕಾರಿ ಪ್ರೌಢಶಾಲೆ ಸೊಲ್ಲಾಪುರ ಈ ಒಂದು ಶಾಲೆಯಲ್ಲಿ ಕೆಲಸ ಮಾಡ್ತಾಯಿದ್ದೀನಿ.
ನಾನಿಲ್ಲಿ ಹಳೆ ವಿದ್ಯಾರ್ಥಿನೂ ಕೂಡ ಹೌದು ಈ ಸ್ಕೂಲಲ್ಲಿ, ಮತ್ತು ಟೀಚರ್ ಕೂಡ ಆಗಿ ಗೆಸ್ಟ್ ಟೀಚರಾಗಿ ವರ್ಕ್ ಮಾಡ್ತಾಯಿದ್ದೀನಿ. ಈ ಸಲ ಟಿ ಸ್ಕೂಲಿನವ್ರದ್ದು ಎಲ್ಲ ಒಂದು ಸಹಕಾರದಿಂದ ಮತ್ತು ನಮ್ಮ ಟೀಚರ್ಸ್ಗಳು ಎಲ್ಲ ಸಹಕಾರದಿಂದ ಇಲ್ಲಿ ಬೇಸಿಗೆ ಶಿಬಿರವನ್ನು ಫಸ್ಟ್ ಟೈಮ್ ಮಾಡ್ತಾಯಿದ್ದಾರೆ. ಅದಕ್ಕೆ ಎಲ್ಲ ಅಕ್ಕಪಕ್ಕದ ಊರಿನವರು ಮತ್ತು ಸ್ಟೂಡೆಂಟ್ಸು ಏಳು, ಎಂಟು, ಒಂಬತ್ತನೇ ತರಗತಿ ಎಲ್ಲ ಮಕ್ಕಳು ಕೂಡ ಅವರು ಸುಮ್ಮನೆ ಆ ಕಡೆ ಈ ಕಡೆ ಹೋಗಿ ರಜದಲ್ಲಿ ಟೈಮ್ ವೇಸ್ಟ್ ಮಾಡೋದಕ್ಕಿಂತ ಯಾರಾರ್ದೋ ಮನೆಗೆ ಹೋಗ್ಬಿಟ್ಟು ಅಲ್ಲಿ ಆರೋಗ್ಯ ಕೆಡಿಸ್ಕೊಳ್ಳೋದು, ಏನೇನೋ ತಿನ್ನೋದು, ಈಜು ಹೊಡೆಯೋದು, ಹಿಂಗೆಲ್ಲ ಅಪಘಾತ ಮಾಡ್ಕೊಳ್ಳೋದಕ್ಕಿಂತ ಅವ್ರ ನಾಲೆಡ್ಜು ಇಂಪ್ರೂವ್ ಆಗುತ್ತೆ. ನಮ್ಮ ಸ್ಕೂಲಿಗೆ ಬಂದರೆ ಫ್ರೀ ಆಫ್ ಕಾಸ್ಟು, ಏನು ಏನು ಅಮೌಂಟ್ ತೊಗೊಳ್ಳಲ್ಲ, ಉಚಿತ ಪ್ರವೇಶ ಇರುತ್ತೆ. ಇಲ್ಲಿಗೆ ಬಂದುಬಿಟ್ಟು ಸಂವಿಧಾನದ ಬಗ್ಗೆ ಆಗಲಿ, ಜನರಲ್ ನಾಲೆಡ್ಜ್ ಬಗ್ಗೆ, ಆಮೇಲೆ ಮೆಂಟಲ್ ಎಬಿಲಿಟಿ, ಆಮೇಲೆ ಸಂವಿಧಾನದ ಬಗ್ಗೆ, ಭಾರತದ ಇತಿಹಾಸದ ಬಗ್ಗೆ, ಮತ್ತು ಚಿತ್ರಕಲೆ ಬಗ್ಗೆ, ಕಂಪ್ಯೂಟರ್ ಬಗ್ಗೆ ಎಲ್ಲ ಎಲ್ಲ ಇನ್ಫಾರ್ಮೇಷನ್ ಕೊಡ್ತಾರೆ. ಅದನ್ನು ಎಲ್ಲ ವಿದ್ಯಾರ್ಥಿಗಳು, ಅದ್ರಾಗೂ ಹೆಚ್ಚಿನದಾಗಿ ಪೋಷಕರು ಅವರಿಗೆ ಮಕ್ಕಳಿಗೆ ಹೇಳಿಬಿಟ್ಟು ನಮ್ಮ ಶಾಲೆಗೆ ಕಳಿಸ್ ಆಲ್ರೆಡಿ ನಡೀತಾ ಇದೆ ಇದು. ಬೇರೆ ಕಡೆಯೂ ಊರವ್ರಿಗೆ ಇದು ಸಾಮಾನ್ಯ ಗೊತ್ತಿಲ್ಲ. ಎಲ್ಲರೂ ಕೂಡ ಗ್ರೂಪಲ್ಲಿ ಅದನ್ನು ಶೇರ್ ಮಾಡಿಬಿಟ್ಟು ನಮ್ಮ ಸ್ಕೂಲಿಗೆ ಕಳಿಸ್ಕೊಡಿ, ಅದನ್ನು ಸದುಪಯೋಗ ಮಾಡಿಸ್ಕೊಳ್ಳಿ ಬೇಸಿಗೆ ಶಿಬಿರವನ್ನು ಅಂತ ಹೇಳ್ತಾ. ಏನು ಸರ್, ರಾಜೇಶ್ವರಿ.
ರಾಜಕಾಲುವೆಯಲ್ಲಿ ಪತ್ತೆಯಾಗಿರುವ ನವಜಾತ ಹೆಣ್ಣು ಶಿಶುವಿನ ಮೃತದೇಹ. ಮಗು ಜನಿಸಿದ ಕೂಡಲೇ ಮಗು ಬಿಸಾಡಿರುವ ಪಾಪಿಗಳು. ನವಜಾತ ಶಿಶುವಿನ ಮೃತದೇಹದಲ್ಲಿರುವ ಕರುಳಬಳ್ಳಿ. ರಾಜಕಾಲುವೆಯಲ್ಲಿ ಹರಿಯುವ ಕೊಳಚೆ ನೀರಿನಲ್ಲಿ ಬಿದ್ದಿರುವ ನವಜಾತ ಶಿಶು ಮೃತದೇಹ. ಹೆಣ್ಣು ಮಗು ಎಂಬ ಕಾರಣಕ್ಕೆ ಬಿಸಾಡಿರುವ ಶಂಕೆ. ಸ್ಥಳಕ್ಕೆ ಪೊಲೀಸರು ಭೇಟಿ ಪರಿಶೀಲನೆ. ಕೆಆರ್ಪುರಂ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಘಟನೆ.